ಎಲ್ಲರಿಗೂ ಶುಭ ಸಂಜೆ ಮಾಧ್ಯಮ ಮಿತ್ರರು ಇವತ್ತಿನ ಅತಿಥಿಗಳು ಹಾಗೆ ವೇದಿಕೆ ನಮಸ್ಕಾರ ಹೇಳ್ತಿದೀನಿ ಆ ಎಕ್ಸ್ಪೀರಿಯನ್ಸ್ ಹೇಳ್ತಿದ್ರ ಈ ಎಕ್ಸ್ಪೀರಿಯನ್ಸ್ ನ ಎಕ್ಸ್ಪ್ಲೈನ್ ಮಾಡಕ್ ಆಗಲ್ಲ ಈ ನೋಡಬೇಕು ಯಾಕಂದ್ರೆ ನಾನು ರಂಗೀತನಗೊಂಡ ಸಾಕಷ್ಟು ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದೀನಿ ಆದ್ರೆ ಈ ಕೆಲಸದ ಈ ಸಿನಿಮಾದಲ್ಲಿ ಕೆಲಸ ಮಾಡಿದಂತ ಅನುಭವ ನನ್ಗೆ ಇದುವರೆಗೂ ಎಲ್ಲೂ ಆಗಿಲ್ಲ ಯಾಕಂದ್ರೆ ಓಕೆ ಡೈರೆಕ್ಟ್ ಆಗಿ ಹೇಳ್ತೀನಿ ನಾನು ಪಾಲು ತನಗ ಮಾಡ್ಬೇಕಾದ್ರೆ ತುಂಬಾ ಆಲೋಚನೆ ಸಲ ಬಂದಿದ್ರು ನನಗೆ ಅಂತ ಅಲ್ಲ ಡೈರೆಕ್ಟರ್ ಆಗಿದ್ರು ಸೊ ನನಗೆ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಜನ ಯಾವ ಯಾವಪ್ಪ ಆಡ್ಬಾಡಪ್ಪ ನೀ ಹತ್ರ ನನ್ನ ಕಣ್ಣ ಆಗಿರ್ಬೋದು ತುಂಬಾರಾಯ ಹಿಂಗ ಅನ್ನೋರ್ ನನ್ನತ್ರ ಬಂದ್ ತಾಯಿ ಅಂದ್ರೆ ಬಂದ್ ಅನ್ನೋರ್ ಹತ್ರ ಸೊ ಯಾವಾಗ ಅನ್ಕೊಂತ ಇದ್ದೆ ಎಷ್ಟು ಮನೆಷ್ಲಿ ಈ ತರದೊಂದು ಪಾತ್ರ ಸಿಗ್ಬೇಕು ನನಗೆ ಎಮೋಷನಲ್ ಕೋಶನ್ ಇರೊಂದು ಪಾತ್ರ ಸಿಗ್ಬೇಕು ಅಂತ ಬಟ್ ಇಟ್ ಆಸ್ ರಿ ಹ್ಯಾಪಿಕ್ಮಾರ್ ಸರ್ ಅಹ್ ಸಭೆಯೆಲ್ಲ ಒಂದ್ ಕಡೆ ಕೆಲಸ ಮಾಡಿದ್ರೆ ಅದಕ್ಕೆ ಒಂದು ಪ್ರತಿಫಲ ಸಿಗುತ್ತೆ ಅನ್ನೋದಕ್ಕೆ ಐ ತಿಂಕ್ ನಾನೇ ಉದಾಹರಣೆ ಅನ್ಸುತ್ತೆ ಸೊ ಸಾಕಷ್ಟು ಕೆಲ್ಸಗಳು ಮಾಡ್ಕೊಂಡ್ ಬರ್ತಾ ಇದ್ದೀನಿ ಅದರಲ್ಲಿ ಲವ್ವಿ ಮುಂದೆ ಬಗ್ಗೆ ನನಗೆ ಸಾಕಷ್ಟು ಅಪಾರವಾದ ಪ್ರೀತಿ ಇದೆ ಯಾಕಂದ್ರೆ ಇದರಲ್ಲಿ ಮಾಡಿದಂತ ಪಾತ್ರದ ಹೆಸರು ಕರ್ಣ ನನಗೆ ಮಹಾಭಾರತದಲ್ಲಿ ತುಂಬಾ ಇಷ್ಟವಾದಂತ ಪಾತ್ರ ಕರ್ಣ ಸೊ ಅದೊಂದು ಕನೆಕ್ಷನ್ ಇತ್ತು ಜೊತೆಗೆ ಆ ಕರ್ಣ ಪಾತ್ರಕ್ಕೆ ಅವರು ಎಷ್ಟು ಚೆನ್ನಾಗಿ ಕ್ಯಾರೆಕ್ಟರಿಸ್ಟಿಕ್ಸ್ ನೆಡ್ದಿದ್ರು ಅಂದ್ರೆ ಹ್ಮ್ ತುಂಬಾ ಸೆಟಲ್ ಆಗಿರ್ತಾನೆ ಅವನ್ ಅವ್ನಿಗೆ ತುಂಬಾ ಆಸ್ತಿ ಇದ್ರು ಅವ್ನು ಎಷ್ಟು ಗ್ರೌಂಡೆಡ್ ಆಗಿರ್ತಾನೆ ಎಷ್ಟು ಕಂಪೋಸ್ಡ್ ಆಗಿರ್ತಾನೆ ಅಂತ ತೋರಿಸ್ತೀವಿ ಸಿನಿಮಾದಲ್ಲಿ ಹಾಗೆ ತಾಯಿ ಪ್ರೀತಿ ನೋಡ್ಕೊಂಡ್ ಅವನಿಗೆ ತಾಯಿ ಪ್ರೀತಿ ಮಾಡುವಂತ ಒಂದು ಹುಡುಗಿ ಸಿಗ್ತಾರಲ್ಲ ಆ ತರದ್ದು ಒಂದು ಕಥೆ ಕತೆ ಹೋಗುತ್ತೆ ಒಳಗಡೆ ಸೊ ಈ ತರದ್ದೆಲ್ಲ ಎಮೋಷನ್ಸ್ ಇಟ್ಕೊಂಡು ಮಾಡಿದ ಯಾವಾಗ್ಲೂ ಎಕ್ಸ್ಪೆಕ್ಟ್ ಆಂಬಿಯನ್ಸ್ ಅಂದ್ರೆ ಚೆನ್ನಾಗಿರ್ಬೇಕು ನಟನೆ ಮಾಡ್ಬೇಕಾದ್ರೆ ಆಂಬಿಯೆನ್ಸ್ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ಪ್ರತಿ ಒಂದು ಶಾರ್ಟ್ ಅಲ್ಲೂ ನಾನು ಕರ್ಣ ನಾನು ಕರ್ಣ ನಾನು ಅಂತ ಅನ್ಕೊಂತ ಇದ್ದೆ ಸೊ ಐ ತಿಂಕ್ ಕೊನೆ ಶಾರ್ಟ್ ಅಲ್ಲೂ ಅದೇ ಫೀಲ್ ಆಗುತ್ತೆ ಸರ್ ಕತೆ ಹೇಳಿದಾಗ ಒಂದ್ ಪಾತ್ರ ಹೆಡ್ ಶೇವ್ ಮಾಡ್ಬೇಕು ಅಂದಾಗ ತುಂಬಾ ಆಪ್ ಅಂತ ಅನಿಸ್ತು ಯಾಕಂದ್ರೆ ಆ ಒಂದು ಸಿನಿಮಾದಲ್ಲಿ ಈ ಒಂದು ಒಡ ಹೆಚ್ಚೈ ಮಾಡುವಂತ ತಲೆ ತೆಗಿ ಹೆಚ್ಚೈ ಮಾಡುವಂತ ಒಂದು ಏನು ಇದಿತ್ತು ಅದು ತುಂಬಾ ಆಕ್ಟ್ ಆಗಿತ್ತು ಅದು ಎಲಿವೇಟ್ ಮಾಡ್ತಾ ಇರೋ ಕಥೆನ ಸೊ ಹಾಗಾಗಿ ನಂಗೆ ಯಾವ್ದು ಹಿಂಜರಿಕೆ ಇರ್ಲಿಲ್ಲ ಯಾಕಂದ್ರೆ ನಂಗೆ ಯಾವಾಗ್ಲೂ ನಾನ್ ನಾಟಕದಿಂದ ನಮ್ ನಂಬಿರೋದೇನಂತಂದ್ರೆ ಪ್ರತಿಯೊಂದು ಪಾತ್ರಕ್ಕೆ ಆ ಪಾತ್ರದ ಒಂದು ಡಿಸೈನ್ ಇರುತ್ತಲ್ಲ ಅದು ಬಹಳ ಮುಖ್ಯ ಆಗುತ್ತೆ ಅದು ಮೇಕಪ್ ಆಗಿರ್ಬೋದು ಹಾಗೂ ಒಂದು ಬಟ್ಟೆ ಆಗಿರ್ಬೋದು ಕುಮಾರ್ ಸರ್ ಅದನ್ನ ಅದ್ಭುತವಾಗಿ ಡಿಸೈನ್ ಮಾಡಿದ್ದಾರೆ ಸೊ ಕನ್ನಡ ಪಾತ್ರಕ್ಕೆ ಏನೇನ್ ಬೇಕಾಗಿತ್ತು ಅದೆಲ್ಲ ಡಿಸೈನ್ ಮಾಡಿದ್ರು ಅಂಡ್ ನಾನು ಯಾವಾಗಲೂ ಏನ್ ಬಿಲೀವ್ ಮಾಡ್ತಾರೆ ಅಂದ್ರೆ ನಾವೆಲ್ಲ ಒಂಥರ ರೇಡಿಯೋ ಫ್ರೀಕ್ವೆನ್ಸಿ ನಂಗೆ ಆಕ್ಟರ್ಸ್ ಡೈರೆಕ್ಟ್ ಅದನ್ನ ಟ್ಯೂನ್ ಮಾಡಿದ್ರೆ ನಾವು ಬಂದು ನಿಂತ್ಕೋಬೇಕು ಅದನ್ನ ಪ್ಲೇ ಆಗ್ಬೇಕು ನಾವು ಅಂತ ಸೊ ನಾನು ಯಾವಾಗಲೂ ಅದೇ ತರ ಬಿಲೀವ್ ಮಾಡ್ತೀನಿ ಡೈರೆಕ್ಟರ್ ಏನ್ ಹೇಳ್ತಾರೆ ಅದನ್ನ ಮಾಡಬೇಕು ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಜಾಸ್ತಿ ಹಾಕಿ ಮಾಡಬೇಕು ಅಂತ ಅಂಡ್ ಇದರಲ್ಲಿ ನನಗೆ ಎವ್ರಿ ಶಾರ್ಟ್ ಚಾಲೆಂಜಸ್ ತರ ಅನಿಸ್ತಾ ಇತ್ತು ಎಸ್ ಆಫ್ ಟು ದಿಸ್ ಎಸ್ ಆಫ್ ಟು ದಿಸ್ ಅಂತ ಅನಿಸ್ತಾ ಇತ್ತು ಸೊ ಈ ತರದೊಂದು ಪಾತ್ರ ಈ ತರದೊಂದು ಸಿನಿಮಾದಲ್ಲಿ ನನಗೆ ಚಾನ್ಸ್ ಕೊಟ್ಟಂತ ಕುಮಾರ್ ಸರ್ಗೆ ಥ್ಯಾಂಕ್ ಯು ಸೋ ಮಚ್ ಅಂಡ್ ಏನಂದ್ರೆ ನಾನು ಸಂಕೃತ ಕಟ್ಟೆಯಲ್ಲಿ ಬೆಳೆದಿದ್ದು ಐ ನವ್ ಥಾಟ್ ಇಂಥ ಒಂದು ಸಿನಿಮಾ ಈ ಸಿನಿಮಾ ನನಗೆ ಸಿಗುತ್ತೆ ಅಂತ ಆ ಸಿನಿಮಾ ನಿರ್ಮಾಪಕರು ನಮ್ಮ ಸಂಕೃತ ಕಟ್ಟೆ ಆಗುತ್ತೆ ಅಂತ ಐ ನೆವ್ ಅ ಫೆಲ್ಟ್ ಸೊ ಸರ್ ನರಸಿಂಹರ್ತಿ ಸರ್ ಥ್ಯಾಂಕ್ ಯು ಸೋ ಮಚ್ ನೀವು ಒಂದು ಮಾತನಾಡ್ರಿ ಬಿಡ ಒಬ್ಬ ಖುಷಿ ಆಯಿತು ನಮಗೆ ಒಟ್ಟು ಪ್ರೊಡ್ಯೂಸ್ ಮಾಡಿದೆ ಅಂತ ಸೀರಿಯಸ್ಲಿ ಐ ಹೋಪ್ ಅದನ್ನ ನಾನು ಉಳಿಸ್ಕೊಳ್ತೀನಿ ಅಂತ ಈ ಸಿನಿಮಾ ಮನೆ ಮನಸ್ಸಿಗೆ ತಲುಪುತ್ತೆ ಅಂತ ನಾನು ನಿಮಗೆ ಪ್ರಾಮಿಸ್ ಮಾಡ್ತೀನಿ ಸರ್ ತುಂಬಾ ಪ್ಯಾಷನ್ ಇದಾರೆ ನರಸಿಂಹರ್ತಿ ಸರ್ ಯಾಕಂದ್ರೆ ಸೆಟ್ ಬಂದು ಆಯ್ತು ಅನ್ನೋದಕ್ಕಿಂತ ನೀವ್ ಯಾವ ತರ ಕೆಲಸ ಮಾಡ್ಬೇಕು ಅಂತ ನಮ್ಮನ್ನ ಧೈರ್ಯದಿಂದ ನಮಗೆ ಅದನ್ನ ಇನ್ಸ್ಪೈರ್ ಮಾಡ್ತಾ ಇದ್ರು ಸಕ್ಕತ್ ಒಂದು ನೂರಾರು ಸಿನಿಮಾ ಮಾಡೋತ್ರ ಆಗ್ಲಿ ಅಂತ ನಾನು ಬಯಸ್ತೇನೆ ಹಾಗೆ ಜಗದೀಶ್ ಸರ್ ಥ್ಯಾಂಕ್ ಯು ಸೋ ಮಚ್ ಈ ಚಿತ್ರನ ನೀವು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ರ ಬಹಳ ನಮಗೆ ಖುಷಿ ಆಯ್ತು ಯಾಕಂದ್ರೆ ಪ್ರತಿಯೊಂದು ದಾರಿಯಲ್ಲಿ ಸಿಗೋದ್ರು ನಮಗೆ ಸಪೋರ್ಟ್ ಬ್ರಿಡ್ಜ್ ಆಗಿ ನಿನ್ಸ್ ಒಂದು ಬ್ರಿಡ್ಜ್ ತುಂಬಾ ಸ್ಟ್ರಾಂಗ್ ಆಗಿರ್ಬೇಕು ಅಂಡ್ ನೀವು ಆ ಸ್ಟ್ರಾಂಗ್ ವ್ಯಕ್ತಿ ಅಂತ ನಾನು ಭಾವಿಸ್ತೀನಿ ಫಾರ್ ದ ಸಪೋರ್ಟ್ ಯು ಸೊ ಮಚ್ ಬಹಳ ಚೆನ್ನಾಗಿತ್ತು ಒಂದು ಪ್ರತಿಯೊಂದು ಸೀನ್ ರಿಯಲ್ಸ್ ಮಾಡ್ತಿದ್ವಿ ರಿಯಲ್ಸ್ ಮಾಡೋಕೆ ನಾವು ಅಲ್ಲಿ ಆಕ್ಟ್ ಮಾಡ್ತಾ ಇದ್ವಿ ಸೊ ನಮಗೆ ರೇಷ್ಮಾ ಎನರ್ಜಿ ಇತ್ತು ಒಂದು ಬೈಬ್ ಇತ್ತು ಕತೆ ಒಳಗಡೆ ಪಾತ್ರಗಳ ಏನೋ ನಮ್ಗೆ ಕರ್ಕೊಂಡು ಅಂತ ಒಂದು ಫೀಲ್ ಆಗ್ತಿತ್ತು ಸೊ ಇಬ್ರು ಒಂದು ಒಳ್ಳೆ ಬಾಂಡಿಂಗ್ ಅಲ್ಲಿ ಒಳ್ಳೆ ಸಪೋರ್ಟ್ ಅಲ್ಲಿ ಕೆಲಸ ಮಾಡಿದ್ವಿ ಸೊ ಥ್ಯಾಂಕ್ಸ್ ಹಿಂಗೆ ಡೈರೆಕ್ಟ್ ಯಾವತ್ತು ನಂಗೆ ಈ ತರ ಮಾಡಿ ಆತರ ಮಾಡಿ ಅನ್ನೋಕ್ಕಿಂತ ನಾವು ಇಬ್ರು ಕೂತ್ಕೊಂಡು ಈ ತರ ಮಾಡಿದ್ರೆ ಹೇಗಿರ್ತಾ ಇದ್ದೀವಿ ಈ ಸಿನಾ ಹೇಗ್ ಚೆನ್ನಾಗಿ ಮಾಡ್ಬೋದಿಲ್ಲ ಅಂತ ನಾವ್ ಅದನ್ನ ಯೋಚನೆ ಮಾಡ್ತಾ ಇದ್ವಿ ಸೊ ತುಂಬಾನೇ ಚೆನ್ನಾಗಿತ್ತು ಥ್ಯಾಂಕ್ಸ್ ಫಾರ್ ಸಪೋರ್ಟ್ ರೇಷ್ಮಾ ಅಂಡ್ ದೀಪಕ್ ಬ್ರೋ ಕ್ರೇಜಿ ಆಗಿ ವರ್ಕ್ ಇದಕ್ಕಿಂತ ಮುಂಚೆ ನಾವು ಸಿನಿಮಾ ವರ್ಕ್ ಮಾಡಿದೀವಿ ಅದ್ಭುತವಾದ ಫ್ರೇಮ್ಗಳು ಈ ಸಿನಿಮಾ ಮೂಡಿಗೆ ಏನ್ ಬೇಕಾಗಿದೆ ಅದು ಮೂಡಿಗೆ ತಕ್ಕಂತ ಒಂದು ಫ್ರೇಮ್ಸ್ ಇಟ್ಟಿದ್ರ ಅಂಡ್ ಅದನ್ನ ಕೃಷ್ಣ ಸರ್ ಇಂದ ಶುರು ಮಾಡಿದ್ವಿ ನಮ್ಮ ಮುಹೂರ್ತದಲ್ಲಿ ಸೊ ನಿಮ್ಮ ಆಶೀರ್ವಾದ ಶುರು ಮಾಡಿದ್ವಿ ಸರ್ ಹೋಪ್ಫುಲ್ ಇದು ಚೆನ್ನಾಗಿ ಆಗಿದೆ ಅಂತ ಅನ್ಕೊಳ್ತೀನಿ ಅಂಡ್ ಇವತ್ತು ಬಂದಂತ ಅತಿಥಿ ಅತಿಥಿಗಳಲ್ಲಿ ಶಿವಣ್ಣ ಧಮಕಾ ಸಿನಿಮಾದಲ್ಲಿ ಇಬ್ರು ಒಟ್ಟಿಗೆ ನಡೆಸಿದ್ವಿ ಶಿವಣ್ಣ ಇದೆಲ್ಲ ಆಗತ್ತ ಈಗ ಕಾರಣ ಆ ಧಮಾಕ ಆಗಿದ್ರೆ ಎಲ್ಲ ಒಂದು ಸ್ಪಾರ್ಕಲ್ಲಿ ಶುರುವಾಯಿತು ಅಂತ ನಾನು ಅನ್ಕೋತೀನಿ ಇವತ್ತು ನಾವು ಸಪೋರ್ಟ್ ಮಾಡಿಸಿದ್ರೆ ಬಹಳ ಖುಷಿ ಆಯ್ತು ಸಂಜನಾ ಅವರೇ ಥ್ಯಾಂಕ್ ಯು ಸೋ ಮಚ್ ಫಾರ್ ಬೀಂಕ್ ಯರ್ ನಿಮ್ಮ ಸಪೋರ್ಟ್ ಸಖತ್ ಸಖತ್ ಹೆಲ್ಪ್ ಆಗುತ್ತೆ ನಮಗೆ ಈಗ ಓವರ್ ಆಲ್ ಅಂಡ್ ಇವತ್ತು ಬಂದಂತ ಪ್ರತಿಯೊಬ್ಬರಿಗೂ ಏನಂತ ಹೇಳಕ್ಕೆ ಇಷ್ಟಪಡ್ತಿದ್ರೆ ಟ್ರೇಲರ್ ಇಷ್ಟ ಆಗಿದ್ರೆ ದಯವಿಟ್ಟು ಇದನ್ನೊಂದು ಶೇರ್ ಮಾಡಿ ಶೇರ್ ಮಾಡಿ ಬರೀ ಶೇರ್ ಮಾಡೋದಷ್ಟೇ ಇಲ್ಲ ಅದನ್ನ ಲೈಕ್ ಮಾಡಿ ಹಾಗೆ ಕಮೆಂಟ್ ಕೂಡ ಮಾಡಿ ಬಿಕಾಸ್ ನೀವು ಕಮೆಂಟ್ ಅಲ್ಲಿ ಮಾಡ್ತಿರೋ ಅಥವಾ ನಿಮ್ಮ ಮನ್ಸಲ್ಲಿ ಬೇರೆಯವ್ರ ಮಾಡ್ತಿರೋ ಗೊತ್ತಿಲ್ಲ ಅದು ಆ ಕಮೆಂಟ್ ಬಹಳ ಮುಖ್ಯ ಆಗುತ್ತೆ ನಮಗೆ ಐ ಹೋಪ್ ಅದ್ಭುತ ಸ್ವಲ್ಪ ಬಂದಿದೆ ಅಂಡ್ ಲಾಸ್ಟ್ ಬರ್ಲೀಸ್ ಐ ವರ್ ಗೈ ಅರಿ ಕ್ರೇಜ್ ಇವಾಗ ನಾನ್ ಚಿಕ್ಕ ವಯಸ್ಸಲ್ಲಿ ಇದೇ ತುಂಬಾ ನಮ್ ತಂದೆ ತಾಯಿ ನೋಡ್ಬೇಕಾಗಿ ಎಷ್ಟು ಖುಷಿ ನೋಡಿ ನಮ್ಮ ತಂದೆ ತಾಯಿ ನೆನಪಿದೆ ಅದು ಐ ತಿಂಕ್ ನೆನಸ್ಕೊಂತ ಎಷ್ಟು ಮುದ್ದಾಗ ಆಡ್ತಾ ಇದ್ರಿ ನೀವು ಐ ನವತ್ ಐ ನವತ್ ನಾವು ಕೆಲಸ ಅಂತ ಯಾವತ್ತೂ ಅನ್ಸಿರ್ಲಿಲ್ಲ ಬಟ್ ನಿಮ್ಮ ಒಂದು ಮೊದಲನೇ ಸಿನಿಮಾ ಈ ಒಂದು ಮ್ಯೂಸಿಕ್ ಡೈರೆಕ್ಷನ್ ಸೀರಿಯಸ್ಲಿ ಸಕ್ಕದಾಗ ಮಾಡಿದ್ರ ನಾವು ಫಸ್ಟ್ ಕಾಪಿ ನೋಡಿದಾಗ ನಮ್ಗೆ ಬಹಳ ಖುಷಿ ಆಯ್ತು ಆಕ್ಟಿಂಗ್ ಮಾಡೋದಷ್ಟೇ ಇಲ್ಲ ಆಕ್ಟಿಂಗ್ ಮಾಡಿದಾಗ ಆ ಒಂದು ನಟನೆ ಎಲಿವೇಟ್ ಆಗ್ಬೇಕಂದ್ರೆ ಮ್ಯೂಸಿಕ್ ಬಹಳಾನೇ ಮುಖ್ಯ ಆಗುತ್ತೆ ಸಾಂಗ್ಸ್ ಆಗಿ ಬ್ಯಾಕ್ ಗ್ರೌಂಡ್ ಸ್ಕೋರ್ ಆಗಲಿ ಅದ್ಭುತವಾಗಿ ಥ್ಯಾಂಕ್ ಯು ಸೋ ಮಚ್ ಫಾರ್ ದಾಟ್ ಅಂಡ್ ಅರುಣ್ ಸರ್ ಅಲುರಧು ಹಾಗೆ ಪ್ರಭು ಅವರೇ ಎಲ್ಲರೂ ಯಾರ ಸುಧಾಕರ್ ಸುಧಾಕರ್ ಬಂದಿದ್ದಾರೆ ಮನೇಲಿ ಸ್ನೇಹಿತರು ಬಂದಿದ್ದಾರೆ ಅಂಡ್ ಎಲ್ಲರು ಯಾರ ಸಪೋರ್ಟ್ ಮಾಡ್ತಿದ್ರಾ ಸೀರಿಯಸ್ಲಿ ಥ್ಯಾಂಕ್ ಯು ಸೋ ಮಚ್ ಫಾರ್ ದಟ್ ಈ ಸಿನಿಮಾನ ನೀವೆಲ್ಲ ಹರಿಸಿ ಹಾರೈಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ಧನ್ಯವಾದಗಳು